ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರೂ ಊಹಿಸದ ಘಟನೆ ನಡೀತಾ ಇದೆ. ಈ ವಾರ ಕೂಲ್ ಆಗಿದೆ ಅನ್ಕೊಂಡ್ರೆ ಇನ್ನೇನೋ ಆಗ್ತಾ ಇದೆ. ಇವರು ಎಲಿಮಿನೇಟ್ ಆಗಲ್ಲ ಅನ್ಕೊಂಡ್ರೆ ಇಲ್ಲಿ ಆಗ್ತಿರೋದೇ ಬೇರೆ. ಜನ ಊಹಿಸಿದ್ದಕ್ಕಿಂತಲೂ ಬೇರೆಯದ್ದೇ ಆಗ್ತಾ ಇದೆ. ಕಳೆದ ವಾರ ವೋಟಿಂಗ್ ಲೈನ್ ಓಪನ್ ಆಗಿರಲಿಲ್ಲ, ಹೀಗಾಗಿ ಎಲಿಮಿನೇಷನ್ ಇಲ್ಲ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಸೀಕ್ರೆಟ್ ರೂಮ್ಗೆ ಸೇರಿಸ್ತಾರೆ ಅನ್ನೋದು ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಅದರಲ್ಲೂ ಧ್ರುವಂತ್ ಹಾಗೂ ರಕ್ಷಿತಾರನ್ನೇ ಸೀಕ್ರೆಟ್ ರೂಮ್ಗೆ ಹಾಕ್ತಾರೆ ಅಂತ ಯಾರೂ ಊಹೆ ಮಾಡಿರಲಿಲ್ಲ. ಹೀಗೆ ಮೇಲಿಂದ ಮೇಲೆ ಸರ್ಪ್ರೈಸ್ ಕೊಡ್ತಾ ಇರೋ ಬಿಗ್ ಬಾಸ್ ಈ ವಾರ ಇನ್ನೊಂದು ಬಿಗ್ ಸರ್ಪ್ರೈಸ್ ಕೊಡೋದಿಕ್ಕೆ ಮುಂದಾಗಿದೆ. ಅದರಲ್ಲೂ ಈ ವಾರ ಕೊಡ್ತಾ ಇರೋ ಬಿಗ್ ಶಾಕಿಂಗ್ ನ್ಯೂಸ್ಗೆ ಇಡೀ ಮನೆ ಶೇಕ್ ಆಗಿ ಹೋಗಿದೆ. ಕಳೆದ ವಾರ ಯಾವುದೇ ಎಲಿಮಿನೇಷನ್ ಪ್ರಕ್ರಿಯೆ ನಡೆದಿಲ್ಲ, ಹೀಗಾಗಿ ಈ ವಾರ ಎಲಿಮಿನೇಷನ್ ನಡೆಯೋದು ನೂರಕ್ಕೆ ನೂರು ಸತ್ಯ. ಅದರಲ್ಲೂ ಈ ವಾರ ಸಿಂಗಲ್ ಎಲಿಮಿನೇಷನ್ ಅಲ್ಲ, ಡಬಲ್ ಎಲಿಮಿನೇಷನ್ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಯಾರು ಈ ವಾರ ಹೊರ ಹೋಗ್ತಾರೆ ಅನ್ನೋ ಕುತೂಹಲ ಇಡೀ ಮನೆಯವರನ್ನ ಕಾಡೋದಕ್ಕೆ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ವಾರ ಈಸಿಯಾಗಿ ಸೇವ್ ಆಗ್ತಾ ಬಂದವರೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದಿಕ್ಕೆ ಸಜ್ಜಾಗಿದ್ದಾರೆ. ಅದರಲ್ಲೂ ಅಶ್ವಿನಿ ಗೌಡ ಡೇಂಜರ್ ಝೋನ್ಗೆ ಬಂದು ನಿಂತಿರೋದು ಇಡೀ ಮನೆಯವರಿಗೆ ದೊಡ್ಡ ಶಾಕ್ ಆಗಿದೆ. ಯಾಕಂದ್ರೆ ಅಶ್ವಿನಿ ಫಿನಾಲೆ ಕಂಟೆಸ್ಟೆಂಟ್, ಕೊನೆವರೆಗೂ ಇರ್ತಾರೆ, ಸೇವ್ ಆಗೋದ್ರಲ್ಲಿ ಅಶ್ವಿನಿ ಮುಂದಿರ್ತಾರೆ ಅಂತ ತುಂಬಾ ಜನ ಅಂದ್ಕೊಂಡಿದ್ರು. ಆದ್ರೆ ಈಗ ಆಗಿರೋದೇ ಬೇರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಬಿಗ್ ಬಾಸ್ನಲ್ಲಿ ಬಿಗ್ ಬಾಸ್ ಗೆಲ್ಲುವಂತ ಹೆಣ್ಣುಮಕ್ಕಳೇ ಬರ್ಲಿಲ್ವಾ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಬಿಗ್ ಬಾಸ್ ಶುರುವಾಗಿ ಒಟ್ಟು ಹನ್ನೆರಡು ಸೀಸನ್ ಆಯಿತು. ಇಷ್ಟು ಸೀಸನ್ನಲ್ಲಿ ಹೆಣ್ಣುಮಕ್ಕಳು ಗೆದ್ದಿದ್ದು ಬರೀ ಒಂದೇ ಒಂದು ಬಾರಿ ಮಾತ್ರ, ಅದು ಕೂಡ ನಟಿ ಶ್ರುತಿ ಇದ್ದಾಗ. ಈ ಸೀಸನ್ ಬಿಟ್ರೆ ಮತ್ತೆ ಯಾವುದೇ ಸೀಸನ್ನಲ್ಲೂ ಹೆಣ್ಮಕ್ಳು ರನ್ನರ್ ಅಪ್ ಕೂಡ ಆಗಿಲ್ಲ. ಇನ್ನೇನು ಈ ಸೀಸನ್ ಕೂಡ ಮುಗಿಯೋದಕ್ಕೆ ಬಂತು. ಈ ಸೀಸನ್ನಲ್ಲೂ ಹೆಣ್ಮಕ್ಳು ಗೆಲ್ಲೋದು ಕನಸಿನ ಮಾತೇ ಬಿಡಿ. ಯಾಕಂದ್ರೆ ಈಗಾಗಲೇ ಈ ಬಾರಿಯ ಬಿಗ್ ಬಾಸ್ ಗೆಲ್ಲೋದು ಯಾರು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಗಿಲ್ಲಿಯನ್ನೇ ಗೆಲ್ಲಿಸ್ಬೇಕು, ಗಿಲ್ಲಿಯೇ ಗೆಲ್ಲಬೇಕು ಅಂತ ಇಡೀ ಕರ್ನಾಟಕದ ಜನತೆ ಕಾಯ್ತಿದ್ದಾರೆ. ಹೀಗಾಗಿ ಈ ಬಾರಿಯೂ ಬಿಗ್ ಬಾಸ್ ಕಿರೀಟ ಹೆಣ್ಮಕ್ಳಿಗೆ ಹೋಗಲ್ಲ. ಹಾಗೆ ನೋಡಿದ್ರೆ ಸೀಸನ್ ಹತ್ತರಲ್ಲೇ ಮತ್ತೊಂದು ಬಾರಿ ಲೇಡಿ ವಿನ್ನರ್ ಆಗಬೇಕಿತ್ತು. ಶ್ರುತಿ ಆದ್ಮೇಲೆ ಮತ್ತೊಮ್ಮೆ ಹೆಣ್ಮಕ್ಳು ಕಪ್ ಗೆಲ್ಲೋದಕ್ಕೆ ಸುವರ್ಣ ಅವಕಾಶ ಇತ್ತು. ನಟಿ Sangeetha Sringeri Bigg Boss trophy ಗೆಲ್ಲುವಂತ ಎಲ್ಲ ಲಕ್ಷಣ ಹೊಂದಿದ್ರು.
ಬಿಗ್ ಬಾಸ್ ಮನೆ ಸಿಂಹಿಣಿ ಅಂತ ಕರೆಸಿಕೊಳ್ತಾ ಇದ್ರು. ಸ್ವತಃ ಸುದೀಪ್ ಅವರೇ ಈ ಮಾತು ಹೇಳಿದ್ರು. ನನ್ನ ಪ್ರಕಾರ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ನೀವೇ. ಆದ್ರೆ ಏನ್ ಮಾಡೋದು, ಜನರ ಆಯ್ಕೆ ಮೇಲೆ ಬಿಗ್ ಬಾಸ್ ನಿಂತಿರೋದು. ಹೀಗಾಗಿ ಬೇರೆ ಯಾರೋ ಗೆಲ್ತಾರೆ ಅಂದಿದ್ರು. ಆ ಸೀಸನ್ನಲ್ಲಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕಿದ್ದ ಸಂಗೀತ ಮೂರನೇ ಸ್ಥಾನಕ್ಕೆ ಹೋಗಿದ್ರು. ಅದಾದ ಮೇಲೆ ಹೆಣ್ಮಕ್ಳು ಬಿಗ್ ಬಾಸ್ ಟ್ರೋಫಿ ಗೆಲ್ಲಬೇಕು ಅನ್ನೋ ಕೂಗಿಗೆ ಎಲ್ಲೋ ಬೆಲೆ ಸಿಕ್ಕಿಲ್ಲ ಬಿಡಿ. ಈ ಸೀಸನ್ನಲ್ಲೂ ಇದೆಲ್ಲ ಆಗಲ್ಲ. ಕೊನೆ ಪಕ್ಷ ಟ್ರೋಫಿ ಗೆಲ್ಲದೇ ಇದ್ರು ಫಿನಾಲೆಯಲ್ಲಾದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳನ್ನ ಇರಿಸಬಹುದು. ನೀವು ಹೇಳಬಹುದು, ಇದನ್ನ ನಿರ್ಧಾರ ಮಾಡೋದು ಜನರ ವೋಟಿಂಗ್, ಎಲ್ಲವನ್ನ ಬಿಗ್ ಬಾಸ್ ನಿರ್ಧಾರ ಮಾಡೋದಿಲ್ಲ ಅಂತ. ಜನರೇ ನಿರ್ಧಾರ ಮಾಡೋದು ಹಾಗಿದ್ರೆ ಇಷ್ಟೊತ್ತಿಗೆ ಬಿಗ್ ಬಾಸ್ ಮನೆಯಲ್ಲಿರೋ ಹಲವರು ಮನೆಗೆ ಹೋಗಿ ಆಗಿರಬೇಕಿತ್ತು. ಅದೆಲ್ಲ ಇರ್ಲಿ, ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯ ಲೇಡಿ ಹಂಕ್ ಅಂತಾನೆ ಹೇಳಬಹುದು. ಗಲಾಟೆ ಮಾಡ್ತಾರೆ, ಜಗಳ ಮಾಡ್ತಾರೆ ಅಂತ ತುಂಬಾ ಜನ ಕಮೆಂಟ್ ಮಾಡಬಹುದು. ಆದ್ರೆ ಅಶ್ವಿನಿಯವರು ಕೊಟ್ಟಷ್ಟು ಕಂಟೆಂಟ್ ಇನ್ಯಾರೂ ಕೊಟ್ಟಿಲ್ಲ. ಬಹುಶಃ ಈಗ ಬಿಗ್ ಬಾಸ್ ಮನೆಯಲ್ಲಿರೋ ಉಳಿದ ಸ್ಪರ್ಧಿಗಳೆಲ್ಲ ಬೈ ಲಕ್ನಿಂದಲೇ ಬರ್ತಿರೋದು. ಯಾಕಂದ್ರೆ ಎಲ್ಲೋ ಒಂದಿಷ್ಟು ಮಂದಿಗೆ ಸೀಮಿತ ಆಗಿದ್ದಾರೆ, ಇಲ್ಲ ಒಂದಿಷ್ಟು ಜಾಗಕ್ಕೆ ಸೀಮಿತ ಆಗಿದ್ದಾರೆ. ಆದ್ರೆ ಅಶ್ವಿನಿ ಹಾಗಲ್ಲ, ಇಡೀ ಮನೆಯಲ್ಲಿ ಕಾಣಿಸ್ಕೊಳ್ತಾರೆ. ಜಗಳಕ್ಕೂ ಸೈ, ಟಾಸ್ಕ್ಗೂ ಸೈ, ಎಲ್ಲದರಲ್ಲೂ ಮುಂದಿದ್ದಾರೆ. ಹೀಗಾಗಿ ಟ್ರೋಫಿ ಗೆಲ್ಲದೇ ಇದ್ರು ಫಿನಾಲೆವರೆಗೂ ಅಂತೂ ಹೋಗಲೇಬೇಕು. ಆದ್ರೆ ಈ ವಾರ ಅಶ್ವಿನಿ ಗೌಡ ಡೇಂಜರ್ ಝೋನ್ಗೆ ಬಂದ್ ನಿಂತಿದ್ದಾರೆ. ಇಷ್ಟು ವಾರ ನಾಮಿನೇಟ್ ಆದವರಲ್ಲಿ ಎರಡನೆಯವರಾಗಿಯೋ ಅಥವಾ ಮೂರನೆಯವರಾಗಿಯೋ ಸೇವ್ ಆಗ್ತಾ ಇದ್ರು. ಆದ್ರೆ ಈ ಬಾರಿ ಕೊನೆ ಹಂತಕ್ಕೆ ಬಂದ್ ನಿಂತಿದ್ದಾರೆ. ಹೀಗಾಗಿ ಅಶ್ವಿನಿ ಗೌಡ ಕೂಡ ಎಲಿಮಿನೇಷನ್ ಆಗ್ತಾರಾ ಅನ್ನೋ ಕುತೂಹಲ ಹೆಚ್ಚಿಸಿದೆ. ಈಗಾಗಲೇ ಶನಿವಾರದ ಎಪಿಸೋಡ್ ಶೂಟ್ ಆಗಾಗಿದೆ. ಇದೇ ಕಾರಣಕ್ಕೆ ಹೇಳ್ತಾ ಇರೋದು ಅಶ್ವಿನಿಗೆ ಸುದೀಪ್ ಎಚ್ಚರಿಕೆಯ ಪಾಠ ಮಾಡಿರೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.